ಸ್ವಾಮಿ Koragajja, ಓಂ ನಮೋ ಭಗವತೆ ವಾಸುದೇವಾಯ. ನನ್ನ ಆರಾಧ್ಯ ದೇವವಾದ Koragajja ಹಾಗೂ ಮಹಾವಿಷ್ಣು ನಿಮ್ಮ ಜೀವನದಲ್ಲಿ ಸಂತೋಷ, ನಗು, ಆಯುಷ್ಯ, ಆರೋಗ್ಯ ಎಲ್ಲವನ್ನು ದಯಪಾಲಿಸಲಿ. ನಿಮ್ಮ ಜೀವನ ಸುಖಕರವಾಗಿರಲಿ. ನಿಮ್ಮ ಜೀವನದಲ್ಲಿರುವಂಥ ಎಲ್ಲ ಸಮಸ್ಯೆಗಳು ದೂರ ಆಗಲಿ ಅಂತ ನಾನು ನನ್ನ ಆರಾಧ್ಯ ದೇವವಾದ Koragajja ಹಾಗೂ ಮಹಾವಿಷ್ಣುವನ್ನು ಪ್ರಾರ್ಥಿಸ್ತೇನೆ. ನಿಮ್ಮ ಜೀವನದಲ್ಲಿ ಏನೇ ಒಂದು ಸಮಸ್ಯೆ ಇರ್ಬೋದು, ನೋವಿರ್ಬೋದು, ದುಃಖ ಇರ್ಬೋದು, ನೀವು ನಮ್ಮ ಜೊತೆ ಶೇರ್ ಮಾಡಿ. ನಾನು ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೀನಿ. ಏನೇ ಒಂದು ಸಮಸ್ಯೆ ಬಂದ್ರೂ ಹೆದರ್ಕೊಳ್ಬೇಡಿ, ಕಣ್ಣೀರು ಹಾಕಬೇಡಿ, ಧೈರ್ಯವಾಗಿರಿ. ನಿಮಗೆ ನಾನು ಮಾಡುವಂತಹ ವಿಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನಗೆ ತುಂಬಾ ಖುಷಿಯಾಗುತ್ತೆ. ಹಾಗೆ ನಾವು ಹೊಸದಾಗಿ ವಿಡಿಯೋಸ್ ಅಪ್ಲೋಡ್ ಮಾಡಿದಾಗ ನಿಮಗೆ ಬೇಗ ಸಿಗುತ್ತೆ. ಹಾಗೆಯೇ ನಾನು ಕೆಲವೊಂದು ತಂತ್ರಗಳನ್ನು ಹೇಳ್ಕೊಡ್ತೇನೆ, ಕೆಲವೊಂದು ಮಂತ್ರಗಳನ್ನು ಕೂಡ ಹೇಳ್ಕೊಡ್ತೇನೆ. ಸ್ವತಃ ನಾನೇ ಜಪ ಮಾಡಿ ನಿಮ್ಮ ಪರವಾಗಿ ಅಪ್ಲೋಡ್ ಮಾಡ್ತೇನೆ. ಸೊ ಅದನ್ನು ಕೇಳ್ಕೊಳ್ಳೋದ್ರಿಂದಲೂ ನಿಮ್ಮ ಆಸೆ ಕೋರಿಕೆ ನೆರವೇರುತ್ತೆ, ಹಾಗೆಯೇ ಸಮಸ್ಯೆಯೂ ಪರಿಹಾರ ಆಗುತ್ತೆ. ಹಾಗಾಗಿ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ನೋಡಿ. ನಿಮ್ಮ ಜೀವನದಲ್ಲಿ ಯಾರೇ ಒಬ್ಬ ವ್ಯಕ್ತಿ ಇರ್ಬೋದು, ಅದು ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅಥವಾ ನಿಮ್ಮಿಬ್ಬರ ಮಧ್ಯೆ ಏನೇ ಒಂದು ಸಂಬಂಧ ಇರ್ಬೋದು, ನೀವು ನೋ ಕಾಂಟ್ಯಾಕ್ಟ್ ಸಿಚುವೇಷನಲ್ಲಿ ಇರ್ಬೋದು, ಸಪರೇಷನಲ್ಲಿ ಇರ್ಬೋದು, ಬ್ರೇಕಪ್ ಆಗಿರ್ಬೋದು, ಹಸ್ಬೆಂಡ್ ಇರ್ಬೋದು, ವೈಫ್ ಇರ್ಬೋದು, ದೂರ ಆಗಿದ್ದಾರೆ, ನನ್ನನ್ನು ನೋಡಿದರೆ ಆಗಲ್ಲ, ನನ್ನ ಹುಡುಗನಿಗೆ ನನ್ನನ್ನು ನೋಡಿದರೆ ಆಗಲ್ಲ, ಮುಂಚೆ ತುಂಬ ಚೆನ್ನಾಗಿದ್ದ, ಬಟ್ ಇವಾಗ ಅವರು ನನ್ನನ್ನು ತುಂಬ ಅವಾಯ್ಡ್ ಮಾಡ್ತಾ ಇದ್ದಾರೆ, ನಮ್ಮ ಹುಡುಗಿ ನನ್ನನ್ನು ನೋಡಿದರೆ ಆಗಲ್ಲ, ನನ್ನನ್ನು ಮಾತನಾಡಿಸಲ್ಲ, ಅವಾಯ್ಡ್ ಮಾಡ್ತಾ ಇದ್ದಾಳೆ, ಮ್ಯಾರೇಜ್ ಕಮಿಟ್ಮೆಂಟು ಕೊಟ್ಟರು ನಾನು ಹೇಳಿದ ಮಾತು ಕೇಳ್ತಾ ಇಲ್ಲ, ನನ್ನನ್ನು ಅವಾಯ್ಡ್ ಮಾಡಿ ಥರ್ಡ್ ಪಾರ್ಟಿ ಜೊತೆ ಇದ್ದಾನೆ. ಹುಡುಗರು ಕೂಡ ಆಗಿರ್ಬೋದು, ಹುಡುಗಿಯರು ಕೂಡ ಆಗಿರ್ಬೋದು, ನಿಮ್ಮ ಮನಸ್ಸಿಗೆ ನೋವು ಮಾಡಿರ್ಬೋದು, ನಿಮ್ಮ ಪ್ರೇಮಿ ಇರ್ಬೋದು, ಫ್ರೆಂಡ್ ಇರ್ಬೋದು. ಸೊ ಮ್ಯಾರೇಜ್ ಕಮಿಟ್ಮೆಂಟ್ ಕೊಟ್ಟು ನಿಮಗೆ ಮೋಸ ಮಾಡಿರ್ಬೋದು, ಅಥವಾ ಏನಾಗ್ತಾ ಉಂಟು ನಿಮ್ಮ ರಿಲೇಷನ್ಶಿಪ್ಪಲ್ಲಿ ಅಂತ ನಿಮಗೆ ಕ್ಲಾರಿಟಿನೇ ಇಲ್ಲದೆ ಇರ್ಬೋದು. ಇಂಥ ಸಮಯದಲ್ಲಿ ಅವರ ಮನಸ್ಸಿನಲ್ಲಿ ಏನಾಗ್ತಾ ಉಂಟು, ನಿಜವಾಗಿಯೂ ಆ ವ್ಯಕ್ತಿಗೆ ನಿಮ್ಮ ನೆನಪು ಬರ್ತಾ ಉಂಟಾ, ಅವರ ಮನಸ್ಸಿನಲ್ಲಿ ನಿಮ್ಮ ಬಗ್ಗೆ ಪ್ರೀತಿ ಉಂಟಾ, ಈ ಪ್ರೀತಿಯಲ್ಲಿ ಏನಾಗ್ತಾ ಉಂಟು, ಅವರ ಲೈಫಲ್ಲಿ ಏನಾಗ್ತಾ ಉಂಟು, ಅವ್ರು ನಿಮ್ಮ ಬಗ್ಗೆ ಏನು ಅಂದ್ಕೊಳ್ತಾ ಇದ್ದಾರೆ, ನೀವಿಲ್ಲಿ ಅವರಿಗೋಸ್ಕರ ಕಣ್ಣೀರು ಹಾಕ್ತಾ ಇದ್ದೀರಾ, ದುಃಖ ಪಡ್ತಾ ಇದ್ದೀರಾ ಆ ವ್ಯಕ್ತಿ ಬೇಕು ಅಂತ. ಆದರೆ ಆ ವ್ಯಕ್ತಿಯ ಮನಸ್ಸಿನ ಭಾವನೆ ಏನುಂಟು, ಇನ್ನರ್ ಹಾರ್ಟ್ ಫೀಲಿಂಗ್ಸ್ ಏನುಂಟು ಅಂತ ನೋಡೋದು ನಾವು ತಿಳಿಯುವುದಿಲ್ಲಿ ತುಂಬ ಮುಖ್ಯ ಆಗುತ್ತೆ. ಹಾಗಾಗಿ ನೀವು ಯಾವುದೇ ಒಬ್ಬ ವ್ಯಕ್ತಿಯನ್ನು ಇಷ್ಟಪಟ್ಟಿರ್ಬೋದು, ಆ ವ್ಯಕ್ತಿಯನ್ನು ನೆನ್ಪು ಮಾಡ್ಕೊಳ್ಳಿ, ಆ ವ್ಯಕ್ತಿಯ ಜೊತೆ ಇರುವಂತಹ ಸುಂದರವಾದ ಕ್ಷಣಗಳನ್ನು ನೆನ್ಪು ಮಾಡ್ಕೊಳ್ಳಿ, ಕಳೆದಂತಹ ಕ್ಷಣಗಳನ್ನು. ನಿಮ್ಮ ಇಷ್ಟ ದೇವರನ್ನು ಪ್ರಾರ್ಥನೆ ಮಾಡಿ, ಆನಂತರ ಈ ವಿಡಿಯೋ ನೋಡಿ. ಸೊ ನಿಮಗೆ ಅಲ್ಲಿ ಒಂದು ಎನರ್ಜಿ ಲೆವೆಲ್ ಸಿಗುತ್ತೆ. ಸೊ ನಾನು ಇದು ಜನರಲ್ ಆಗಿ ಹೇಳ್ತಾ ಇದ್ದೇನೆ. ಸೊ ಹಾಗಾಗಿ ನಿಮಗೆ ಯಾವುದು ಅನ್ವಯ ಆಗುತ್ತೆ ಅದು ನಿಮಗೆ ಗೊತ್ತಾಗುತ್ತೆ, ಹೌದು ನನಗೆ ಇದು ಹೇಳ್ತಾ ಇದ್ದಾರೆ ಅಂತ. ಅಂದರೆ ಇಲ್ಲಿ ನಿಮಗೆ ಒಂದು ಕ್ಲಾರಿಟಿ ಸಿಗುತ್ತೆ, ಏನಾಗ್ತಾ ಉಂಟು, ಮುಂದೆ ಏನಾಗ್ಬೋದು. ಅಂದರೆ ಇಲ್ಲಿ ಸ್ವಲ್ಪ ನೀವು ತುಂಬ ಟೆನ್ಷನ್ ಮಾಡಿಕೊಂಡು ಕಣ್ಣೀರು ಹಾಕ್ತಾ ಇರ್ತೀರ, ಸ್ಟ್ರೆಸ್ಸಲ್ಲಿ ಇರ್ತೀರ, ಡಿಪ್ರೆಷನ್ಗೆ ಹೋಗಿರ್ತೀರ ಕೆಲವರು. ಸೊ ಹಾಗಾಗಿ ನಿಜವಾಗಿ ನಿಮ್ಮ ರಿಲೇಷನ್ಶಿಪ್ಪಲ್ಲಿ ಏನಾಗಿದೆ ಅಂತ ನೋಡುವ.
ಈಗಲೂ ನಿಮ್ಮ ಬಗ್ಗೆ ಆ ವ್ಯಕ್ತಿಗೆ ಆಲೋಚನೆ ಉಂಟಾ, ನಿಮ್ಮನ್ನು ನೆನಪಿಸ್ಕೊಳ್ತಾ ಇದ್ದಾರಾ ಅಂತ ನೋಡೋದಾದರೆ ಖಂಡಿತವಾಗಿಯೂ ಅವ್ರು ನಿಮ್ಮನ್ನು ನೆನಪು ಮಾಡ್ಕೊಳ್ತಾ ಇದ್ದಾರೆ. ನಿಮ್ಮಿಂದ ದೂರ ಆದಾಗ ಆ ವ್ಯಕ್ತಿಗೆ ಏನು ಅನ್ನಿಸ್ಲಿಲ್ಲ, ಅಂದರೆ ನಾರ್ಮಲ್ ಆಗಿದ್ದರು. ನಿಮ್ಮ ನೆನಪು ಪದೇ ಪದೇ ಅವರಿಗೆ ಕಾಡುತ್ತೆ ಅನ್ನುವ ಆಲೋಚನೆ ಕೂಡ ಆ ವ್ಯಕ್ತಿಗೆ ಇರಲಿಲ್ಲ. ಇವಾಗ ಆ ವ್ಯಕ್ತಿಗೆ ನಿಮ್ಮ ನಗು ಇರ್ಬೋದು, ನೀವು ಮಾತನಾಡುವ ಸ್ಟೈಲ್ ಇರ್ಬೋದು, ವೇ ಆಫ್ ಟಾಕಿಂಗ್, ಅಥವಾ ಟೋಟಲ್ ಆಗಿ ನೀವು ಅವರನ್ನು ಕೇರ್ ಮಾಡ್ತಾ ಇದ್ದದ್ದು, ನೀವು ಅವರಿಗೆ ಪ್ರೀತಿ ತೋರಿಸ್ತಾ ಇದ್ದದ್ದು, ಸೊ ಎಲ್ಲನೂ ನೆನಪಾಗುತ್ತೆ. ಅದು ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು. ಸೊ ಇಲ್ಲಿ ಕೆಲವರು ಹಸ್ಬೆಂಡ್ ವೈಫ್ ಕೂಡ ದೂರ ಆಗಿದ್ದಾರೆ, ಅವರಿಗೂ ಸೊ ಅಂದರೆ ಒಂದು ಫೀಲಿಂಗ್ ಅನ್ನೋದು, ಟ್ರೂ ಫೀಲಿಂಗ್ ಅನ್ನೋದು ಇಷ್ಟರ ತನಕ ಇರಲಿಲ್ವಾ, ಹಾಗಾದರೆ ನಾನು ನೆನಪಾಗ್ತಾ ಇರಲಿಲ್ವಾ ಅಂತ ನೀವು ಕೇಳೋದಾದರೆ ನೆನಪಾಗ್ತಾ ಇದ್ದರೆ, ಬಟ್ ನೀವು ಯಾವಾಗ ನಿಮ್ಮನ್ನು ನೀವು ಪ್ರೀತಿ ಮಾಡೋದಕ್ಕಿಂತ ಜಾಸ್ತಿ ಆ ವ್ಯಕ್ತಿಗೆ ಪ್ರಿಫರೆನ್ಸ್ ಕೊಟ್ಟರೆ ಆವಾಗ ಆ ವ್ಯಕ್ತಿಗೆ ನಿಮ್ಮ ಪ್ರೀತಿ ಅಷ್ಟಾಗಿ ಅವರಿಗೆ ಗೊತ್ತಾಗಿಲ್ಲ. ಅಂದರೆ ನೀವು ಹತ್ತಿರನೇ ಇದ್ದರೆ, ತುಂಬ ಕೇರ್ ಮಾಡ್ತಾ ಇದ್ದರೆ. ಸೊ ಇವಾಗ ಆ ವ್ಯಕ್ತಿಯೇ ದೂರ ಆಗಿದ್ದಾರೆ, ಆ ವ್ಯಕ್ತಿಯೇ ನಿಮ್ಮಿಂದ ದೂರ ಆಗಲಿಕ್ಕೆ ನೋಡ್ತಾ ಇದ್ದಾರೆ. ಆಲ್ರೆಡಿ ಕೆಲವರು ದೂರ ಆಗಿದ್ದೀರಾ, ಬ್ರೇಕಪ್ ಆಗಿದ್ದೀರಾ, ನಿಮ್ಮ ಜೊತೆ ಮಾತನಾಡ್ತಾ ಇಲ್ಲ. ಸೊ ಕೆಲವೊಂದು ಸಿಚುವೇಶನ್, ಕೆಲವೊಂದು ಮೂಮೆಂಟ್ ಅವರಿಗೆ ಪದೇ ಪದೇ ನಿಮ್ಮನ್ನು ನೆನಪು ಮಾಡಿಕೊಳ್ಳುವ ಥರ ಆಗ್ತಾ ಉಂಟು. ಕೆಲವೊಂದು ಸಲ ಅವರಿಗೆ ಕೆಲವೊಂದು ಫೀಲಿಂಗನ್ನು ನೆನಪು ಮಾಡ್ಕೊಳ್ಳಿಕ್ಕೆ ಆಗಲ್ಲ ಅಂತ ನೀವು ಅಂದ್ಕೊಳ್ಬೋದು, ಬಟ್ ಎಮೋಷ್ನಲ್ ಆಗಿ ಆ ವ್ಯಕ್ತಿ ತುಂಬ ಆಲೋಚನೆ ಮಾಡ್ತಾ ಇದ್ದಾರೆ, ನಿಮ್ಮನ್ನು ತುಂಬ ಹಚ್ಕೊಳ್ತಾ ಇದ್ದಾರೆ ಇತ್ತೀಚೆಗೆ. ನೆನಪು ಅನ್ನೋದು ಬ್ರೇಕಪ್ ಆದ ತಕ್ಷಣ ಅಥವಾ ದೂರ ಆದ ತಕ್ಷಣ ಕಾಡಲ್ಲ, ಅದು ಸ್ವಲ್ಪ ಟೈಮ್ ಹೋಗಬೇಕು, ಆವಾಗ ಅವರಿಗೆ ಕಾಡುತ್ತೆ. ಸೊ ಅದೇ ನಿಮ್ಮ ವ್ಯಕ್ತಿಗೂ ಆಗ್ತಾ ಉಂಟು. ಅವರು ನಿಮ್ಮಿಂದ ದೂರ ಆಗಿದ್ದಾರೆ. ಪದೇ ಪದೇ ನಿಮ್ಮ ಯಾವುದೋ ಒಂದು ವಿಷಯ ಇರ್ಬೋದು, ಯಾವುದೋ ಒಂದು ಸಾಂಗ್ ಇರ್ಬೋದು, ಮೂವಿ ನೋಡುವಾಗ ಇರ್ಬೋದು, ಅಥವಾ ಒಂದು ಪ್ಲೇಸ್ ನೋಡಿದಾಗ ಇರ್ಬೋದು, ಅಥವಾ ಯಾವುದಾದ್ರೂ ವ್ಯಕ್ತಿಯನ್ನು ನೋಡಿದಾಗ ಇರ್ಬೋದು. ಸೊ ನನ್ನ ವ್ಯಕ್ತಿ, ನಾನು ಪ್ರೀತಿ ಮಾಡಿದ ಹುಡುಗಿ ಅಥವಾ ಹುಡುಗ ಈ ಥರ ಇದ್ರು ಅಲ್ಲ, ಸೊ ಅಂದರೆ ಅವರನ್ನು ನೋಡಿದಾಗ ನಿಮ್ಮನ್ನೇ ನೋಡಿದ ಥರ ಏನೋ ಒಂದು ಫೀಲ್, ಇದು ಬಿಡುವಂಥ ರಿಲೇಷನ್ಶಿಪ್ ಅಲ್ವಾ, ಯಾಕೆ ಇವರು ನನಗೆ ನೆನಪಾಗ್ತಾ ಇದ್ದಾರೆ ಅಂತ ಅವರಿಗೆ ಅವರ ಮನಸ್ಸಿಗೆ ಹಿಂಸೆ ಆಗ್ತಾ ಉಂಟು ಇತ್ತೀಚೆಗೆ. ಮುಂಚೆ ನೀವು ಕಾಲ್ ಮಾಡಿದಾಗ ಅವರಿಗೆ ಏನು ಅನಿಸ್ಲಿಲ್ಲ, ನೀವು ಕಾಲ್ ಮಾಡದೇ ಇದ್ರೂ ಅವ್ರಿಗೇನು ಅನಿಸ್ಲಿಲ್ಲ ಆವಾಗ. ಇವಾಗ ಪದೇ ಪದೇ ಫೋನ್ ತೆಗೆದುಬಿಟ್ಟು ನೋಡ್ತಾ ಇರ್ತಾರೆ, ನಿಮ್ಮದು ಕಾಲ್ ಬರುತ್ತಾ, ಮೆಸೇಜ್ ಬರುತ್ತಾ, ಯಾಕೆ ಈ ಥರ ಆಗ್ತಾ ಉಂಟು ಅವ್ರಿಗೇನೆ ಗೊತ್ತಾಗ್ತಾ ಇಲ್ಲ. ಹಾಗಾದರೆ ನಿಮ್ಮ ಜೊತೆ ಇರುವಾಗ ಆ ವ್ಯಕ್ತಿಗೆ ನಿಮ್ಮ ಪ್ರೀತಿಯ ವ್ಯಾಲ್ಯೂ ತಿಳಿದಿಲ್ವಾ? ಕೆಲವೊಂದು ಸಲ ಪ್ರೀತಿ ಕಣ್ಣೆದುರಿಗೆ ಇದ್ದಾಗ ಅದನ್ನು ಗುರುತಿಸದೆ ಹೋಗ್ತಾರೆ. ಅಂದರೆ ನಮ್ಮದೇ ಹುಡುಗಿ, ನಮ್ಮದೇ ಹುಡುಗ, ಸೊ ನಮ್ಮ ಹಸ್ಬೆಂಡ್, ನಮ್ಮ ವೈಫು ಎಂತ ಯಾವಾಗ ನೋಡಿದ್ರು ಕಾಲು ಮೆಸೇಜಸ್ ಅನ್ನುವ ಒಂದು ಭಾವನೆ ಇರುತ್ತೆ.
ಅತಿಯಾದರೆ ಅಮೃತವೂ ವಿಷ. ಹಾಗೆಯೇ ಇಲ್ಲಿ ನಿಮ್ಮ ಪ್ರೀತಿಯಲ್ಲಿ ಪ್ರೀತಿ ಅನ್ನೋದು ನೀವು ತುಂಬ ಮ್ಯಾಕ್ಸಿಮಮ್ ಆಗಿ ನಿಮ್ಮ ವ್ಯಕ್ತಿಗೆ ಕೊಟ್ಟಿದ್ರಿ. ಸೊ ಅದು ಅವರಿಗೆ ಅರ್ಥ ಆಗಿಲ್ಲ ಆ ಟೈಮಲ್ಲಿ. ಯಾವ ಟೈಮಲ್ಲಿ ಅರ್ಥ ಆಗಬೇಕಿತ್ತು ಅದು ಆವಾಗ ಅರ್ಥ ಆಗಿಲ್ಲ. ನಿಮಗಂತೂ ತುಂಬ ಅವರು ನೋವು ಕೊಟ್ಟಿದ್ದಾರೆ. ಏನಕ್ಕೆ ಪದೇ ಪದೇ ಕಾಲ್ ಮಾಡ್ತೀಯಾ, ಮೆಸೇಜ್ ಮಾಡ್ತೀಯಾ ಅಂದರೆ ನಿಮ್ಮನ್ನು ಸ್ವಲ್ಪ ನೀವು ಅವರಿಗೆ ಇರಿಟೇಷನ್ ಮಾಡುವ ಥರ ಆ ವ್ಯಕ್ತಿ ಅಂದ್ಕೊಂಡಿದ್ರು. ನಿಮ್ಮ ಜೊತೆ ಹೇಳಿರ್ಬೋದು, ನೀನು ಯಾಕೆ ನನಗೆ ಕಿರಿಕಿರಿ ಮಾಡ್ತೀಯಾ, ಇರಿಟೇಷನ್ ಮಾಡ್ತೀಯಾ ಅಂತ. ನೀವು ತುಂಬ ಕೇರ್ ಮಾಡ್ತಾಯಿದ್ರಿ ಆ ವ್ಯಕ್ತಿಯನ್ನು. ಆ ವ್ಯಕ್ತಿಯಿಂದ ನಿಮಗೆ ಕಾಲ್ ಬರುವಂತಹ ಸಾಧ್ಯತೆ ಉಂಟು. ಕಾಲ್ ಬಂದಾಗ ರೆಗ್ಯುಲರ್ ಆಗಿ ಎಲ್ಲರ ಜೊತೆ ಯಾವ ಥರ ಮಾತನಾಡ್ತೀರಾ ಆ ಥರ ಮಾತನಾಡಿ. ಒಮ್ಮೆಲೆ ಕಾಲ್ ಬಂದ ಖುಷಿಯಲ್ಲಿ ಎಲ್ಲನೂ ಮಾತನಾಡೋದಲ್ಲ, ಸ್ವಲ್ಪ ಇಲ್ಲಿ ಅಂತರವನ್ನು ಕಾಯ್ದುಕೊಳ್ಳಿ. ಏನಕ್ಕಂದರೆ ಇಲ್ಲಿ ಎನರ್ಜಿ ಬ್ಯಾಲೆನ್ಸ್ ಆಗಬೇಕು. ಎನರ್ಜಿ ಬ್ಯಾಲೆನ್ಸ್ ಆದರೆ ಮಾತ್ರ ಇದು ಇವಾಗ ಅವರೀಗ ರಿಟರ್ನ್ ಬರ್ತಾರೆ. ಬಂದ ತಕ್ಷಣ ನೀವು ಮ್ಯಾಕ್ಸಿಮಮ್ ಆಗಿ ಅವರಿಗೆ ಪ್ರೀತಿ ತೋರಿಸೋದು, ಕೇರ್ ತೋರಿಸೋದು, ಟೇಕ್ ಕೇರ್ ಮಾಡೋದು, ಓವರಾಗಿ ನಾನು ಹಚ್ಕೊಂಡಿದ್ದೇನೆ ಅನ್ನೋ ಥರ ಫೀಲ್ ಮಾಡೋದು, ಇದೆಲ್ಲ ಬೇಡ ಅಂತ ಹೇಳ್ತೇನೆ. ಅದು ನಿಮ್ಮ ಮನಸ್ಸಲ್ಲೇ ಇರಲಿ. ಈ ಪ್ರೀತಿ ಶಾಶ್ವತವಾಗಿ ಬೇಕು ಅಂದರೆ ನೀವಿಲ್ಲಿ ಸ್ವಲ್ಪ ತಾಳ್ಮೆಯಿಂದ ಇರಬೇಕಾಗುತ್ತೆ ನಿಮ್ಮ ಪ್ರೀತಿಯ ವಿಷಯದಲ್ಲಿ. ಮತ್ತೆ ಇಲ್ಲಿ ಇನ್ನೊಂದು ವಿಷಯವನ್ನು ಗಮನಿಸುವುದಾದರೆ, ಆ ವ್ಯಕ್ತಿಗೆ ತುಂಬ ನಿಮ್ಮ ಬಗ್ಗೆ ಆಲೋಚನೆ ಉಂಟು, ಪ್ರೀತಿ ಉಂಟು. ಮುಂಚೆ ಕೂಡ ತುಂಬ ಪ್ರೀತಿ ಮಾಡಿದಂಥ, ಕೇರ್ ತೋರಿಸಿದಂತಹ ವ್ಯಕ್ತಿ ಆದರೆ ಏನೋ ಒಂದು ಅವರ ನೆಗೆಟಿವ್ ಎನರ್ಜಿ ಇರ್ಬೋದು ಅಥವಾ ನಿಮ್ಮ ಪ್ರೀತಿಯಲ್ಲಿರುವಂತಹ ಥರ್ಡ್ ಪಾರ್ಟಿ ಎನರ್ಜಿಯಿಂದ ಇರ್ಬೋದು. ಹಾಗಾಗಿ ಈ ಥರ ಒಂದು ಸಿಚುವೇಶನ್ ಕ್ರಿಯೇಟ್ ಆಯಿತು. ಈಗಲೂ ನಿಮ್ಮನ್ನು ನೆನಪು ಮಾಡಿಕೊಂಡಾಗ ತುಂಬ ಎಮೋಷ್ನಲ್ ಆಗಿ ಕೆಲವರು ಇಲ್ಲಿ ಕಣ್ಣೀರು ಕೂಡ ಹಾಕ್ತಾರೆ. ಅಂದರೆ ಇಷ್ಟು ಖುಷಿಯಾದಂತಹ ರಿಲೇಷನ್ಶಿಪ್ ನಾನು ಇವರಿಗೆ ಮೋಸ ಮಾಡಿಬಿಟ್ನಾ, ಇವರನ್ನು ನಾನು ಕಣ್ಣೀರಿಗೆ ಹಾಕಿದ್ನಾ ಅನ್ನುವ ಥರ ಅವ್ರಿಗೆ ಫೀಲ್ ಆಗ್ತಾ ಉಂಟು. ಹಾಗಾಗಿ ಈ ಪ್ಯೂರ್ ರಿಲೇಷನ್ಶಿಪ್ ಆಗಿದ್ದರಿಂದ ಸೊ ನಿಮಗೆ ಗೊತ್ತಾಗುತ್ತೆ ನಿಮ್ಮ ವ್ಯಕ್ತಿ ಹೇಗೆ ಅಂತ. ಸೊ ಖಂಡಿತವಾಗಿ ಅವರು ರಿಟರ್ನ್ ಬರ್ತಾರೆ. ಯಾವುದು ಕೂಡ ಆಟೋಮೆಟಿಕ್ಕಾಗಿ ಈಗಲೇ ಆಗುತ್ತೆ ಅಂತ ಅಲ್ಲ, ಆಗುತ್ತೆ, ಬರ್ತಾರೆ ಖಂಡಿತವಾಗಿಯೂ. ನೀವು ಕೂಡ ತುಂಬ ಪ್ರಾರ್ಥನೆ ಮಾಡ್ತಾ ಇದ್ದೀರಾ ನಿಮ್ಮ ವ್ಯಕ್ತಿಗೋಸ್ಕರ. ನೀವು ಎಷ್ಟು ಸ್ಟ್ರಾಂಗ್ ಆಗಿರ್ತೀರಾ, ನೀವು ಎಷ್ಟು ಆ ವ್ಯಕ್ತಿ ಅಂದರೆ ಸೆಲ್ಫ್ ಲವ್ ಮಾಡ್ತೀರಾ ನಿಮ್ಮನ್ನು ನೀವು. ಸೊ ಬಂದಾಗ ಸ್ವಲ್ಪ ತಾಳ್ಮೆಯಿಂದ ಇರಿ. ಹರಿಬರಿಯಲ್ಲಿ ಜಾಸ್ತಿ ಮಾತನಾಡೋದು, ಓವರ್ ಕೇರ್ ಮಾಡೋದನ್ನು ಮಾಡಬೇಡಿ ಅಂತ ಹೇಳ್ತೇನೆ. ಹಾಗೆಯೇ ನಿಮ್ಮ ಪ್ರೀತಿಯಲ್ಲಿ ಏನೇ ಒಂದು ಸಮಸ್ಯೆ ಇದ್ರೂ ಈ ಒಂದು ರೋಸ್ ಕ್ರಾಸ್ ಬ್ರೇಸ್ಲೈಟ್ ಅಂತ ಸಿಗುತ್ತೆ. ಸೊ ನಾನು ಪ್ರಾಡಕ್ಟನ್ನು ಡಿಸ್ಕ್ರಿಪ್ಷನಲ್ಲಿ ಟ್ಯಾಗ್ ಮಾಡಿರ್ತೇನೆ, ಅಲ್ಲಿಂದ ನೀವು ಪರ್ಚೇಸ್ ಮಾಡಬಹುದು. ಕ್ಯಾಶ್ ಆನ್ ಡೆಲಿವರಿ ಕೂಡ ಉಂಟು. ನೋಡಿ, ಇದು ನಿಮ್ಮ ಪ್ರೀತಿಯಲ್ಲಿರುವಂತಹ ಸಮಸ್ಯೆಯನ್ನು ದೂರ ಮಾಡುತ್ತೆ ಮಾತ್ರ ಅಲ್ಲದೆ ಇದು ನಿಮ್ಮ ಪ್ರೀತಿಯನ್ನು ನಿಮ್ಮ ಕಡೆ ಸೆಳೆಯಲಿಕ್ಕೆ ತುಂಬ ಸಹಾಯ ಮಾಡುತ್ತೆ. ಈ ಒಂದು ಕ್ರಿಸ್ಟಲ್ಗೆ ತುಂಬ ಶಕ್ತಿ ಉಂಟು. ಇದು ರಿಲೇಷನ್ಶಿಪ್ ಸಮಸ್ಯೆ ಇರ್ಬೋದು, ಪ್ರೀತಿಯಲ್ಲಿ ಸಮಸ್ಯೆ ಇರ್ಬೋದು, ಮ್ಯಾರೇಜ್ ಕಮಿಟ್ಮೆಂಟ್ ಇರ್ಬೋದು, ಅಥವಾ ರಿಲೇಷನ್ಶಿಪ್ ಚೆನ್ನಾಗಿಲ್ಲ, ಒಬ್ಬರನ್ನು ನೋಡಿದರೆ ಇನ್ನೊಬ್ಬರಿಗೆ ಆಗಲ್ಲ, ಕರೆಕ್ಟಾಗಿ ಇಬ್ಬರು ಮಾತನಾಡ್ತಾ ಇಲ್ಲ. ಸೊ ನೀವು ಎಷ್ಟೇ ಪ್ರೀತಿ ತೋರಿಸಿದ್ರು ಅವರಿಗೆ ನಿಮ್ಮ ಮೇಲೆ ಪ್ರೀತಿ ಬರ್ತಾ ಇಲ್ಲ, ಒಂದು ರೀತಿಯ ಒಂದು ಏನು ಪ್ರೀತಿಯಲ್ಲಿ ಒಂದು ಸುಮಧುರವಾದ ಬಾಂಧವ್ಯ ಇರಬೇಕು. ಇದು ಗಂಡ ಹೆಂಡತಿಯ ಮಧ್ಯೆ ಕೂಡ ಕಡಿಮೆ ಆಗ್ತಾ ಇರುತ್ತೆ ಪ್ರೀತಿ. ಒಂದು ಏನೋ ಒಂದು ಬಾಂಧವ್ಯ ಇರಬೇಕು ನೋಡಿ, ಒಡನಾಟ. ಸೊ ಅದನ್ನು ಇದು ಸರಿ ಮಾಡುತ್ತೆ ಒಂದು ರೋಸ್ ಕ್ರಾಸ್ ಬ್ರಾಸ್ಲೆಟ್. ನಾನು ನನ್ನ ಕ್ಲೈಂಟ್ಸ್ಗೆಲ್ಲ ಪರ್ಚೇಸ್ ಮಾಡಿಕೊಟ್ಟಿದ್ದೆ. ಸೊ ಅವರ ಲೈಫ್ ತುಂಬ ಚೆನ್ನಾಗಿ ಆಗಿದೆ ಪ್ರೀತಿಯ ವಿಷಯದಲ್ಲಿ. ಸೊ ಯಾರಾದರೂ ತಗೊಳ್ಳುವುದಾದರೆ ತಗೊಳ್ಳಿ, ತುಂಬ ಒಳ್ಳೆಯದಾಗುತ್ತೆ ನಿಮಗೆ. 21 ದಿವಸ ಅಥವಾ 41 ದಿವಸ ನೀವು ಕಂಟಿನ್ಯೂ ಆಗಿ ಹಾಕ್ಕೊಂಡು ನೋಡಿ ಇದನ್ನು, ಖಂಡಿತವಾಗಿ ನಿಮಗೆ ಒಳ್ಳೆಯದಾಗುತ್ತೆ. ನಿಮಗೇನೆ ಗೊತ್ತಾಗುತ್ತೆ ಹೇಗೆ ನಿಮ್ಮ ಪ್ರೀತಿ ಅಟ್ರಾಕ್ಷನ್ ಆಗುತ್ತೆ, ಹೇಗೆ ಚೇಂಜ್ ಆಗುತ್ತೆ ಅಂತ. ಖಂಡಿತವಾಗಿಯೂ ಇದರಿಂದ ನಿಮ್ಮ ಪ್ರೀತಿಯನ್ನು ನೀವು ಆಕರ್ಷಣೆ ಮಾಡಿಕೊಳ್ಬಹುದು. ನಿಮ್ಮ ಜೀವನದಲ್ಲಿ ಏನೇ ಒಂದು ಸಮಸ್ಯೆ ಇರ್ಬೋದು, ದುಃಖ ಇರ್ಬೋದು, ನೀವು ನನ್ನ ಜೊತೆ ಶೇರ್ ಮಾಡಿ. ಅದು ನಿಮ್ಮ ಆಸೆ ಕೋರಿಕೆಗೆ ರಿಲೇಟೆಡ್ ಇರ್ಬೋದು ಅಥವಾ ನಿಮ್ಮ ಪ್ರೀತಿಯ ಜೀವನಕ್ಕೆ ಸಂಬಂಧಿಸಿದಿರ್ಬೋದು, ಹಣಕಾಸಿನ ವಿಷಯಕ್ಕೆ ಸಂಬಂಧಿಸಿದಿರ್ಬೋದು. ನಾನು ನನ್ನ ಪ್ರಾರ್ಥನೆ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರೂ ಖುಷಿ ಖುಷಿಯಾಗಿರಿ. ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.